ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಜನಕ್ಕೆ ಒಳ್ಳೆಯದಾಗಿದೆ. ನನಗಂತೂ ಅವ್ರ ಮೆಸೇಜ್, ಅವ್ರ ಕಮೆಂಟನ್ನು ಕೇಳಿ ತುಂಬ ಖುಷಿ ಆಗ್ತಾಯಿದೆ. ನಿಮಗೂ ಕೂಡ ಬೇಕು ಅಂದರೆ ಆರ್ಡರ್ನ ಮಾಡ್ಕೊಳ್ಳಿ. ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ. ಒಳ್ಳೆಯದನ್ನು ಆಗ್ತಾಯಿದೆ ಅಂತ ಹೇಳಿದ್ರೆ ಹಲವಾರು ಕೆಟ್ಟ ಯೋಚನೆಗಳು ಬರುತ್ತೆ. ಅದನ್ನೆಲ್ಲ ಸೈಡಲ್ಲಿ ಇಟ್ಟು ನೀವು ಒಂದು ಮನಸ್ಸನ್ನು ಮಾಡಿ ತಗೊಳ್ಳಿ, ಎಲ್ಲರೂ ಕೂಡ ಒಳ್ಳೆಯದಾಗುತ್ತೆ. ನಿಮ್ಮ ಕಷ್ಟ ಎಲ್ಲ ಆದಷ್ಟು ಬೇಗ ದೂರ ಆಗುತ್ತೆ. ನಾನು ಕೂಡ ದುವಾ ಮಾಡಿ ಕಳಿಸಿರ್ತೀನಿ. ತುಂಬ ಅಂದರೆ ತುಂಬಾ ಒಳ್ಳೆಯದಾಗ್ತಾ ಇದೆ ನಿಜ. ನನಗಂತೂ ಖುಷಿ ಆಯಿತು. ನಾಳೆ ಇಲ್ಲಾಂದರೆ ಮಧ್ಯಾಹ್ನ ಒಂದು ವಿಡಿಯೋನ ಹಾಕ್ತೀನಿ ನೋಡಿ. ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ.
ಅಸ್ಸಲಾಮಲೈಕುಮ್,
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಿದ್ದೀರಾ ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಮಾಡಿ, ನನ್ನ ವಿಡಿಯೋಗೆ ಲೈಕ್ನ ಕೊಡಿ. ಈ ವಿಡಿಯೋನ 9 ಜನ ಇಲ್ಲ 11 ಜನಕ್ಕೆ ಶೇರ್ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಯಾಕೆಂದರೆ ಈ ವಿಡಿಯೋ ಅಷ್ಟು ಪವರ್ಫುಲ್ ಆಗಿರೋ ವಿಡಿಯೋ. ಇದನ್ನು ಬರೆದ್ರೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಪೂರ್ತಿಯಾಗಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ಯಾಕೆಂದರೆ ಪದೇ ಪದೇ ಕೇಳ್ತೀರಾ, ಪದೇ ಪದೇ ಅಂತ ಹೇಳೋಕ್ಕಾಗಲ್ಲ. ಮತ್ತು ಎಲ್ಲರಿಗೂ ಕಮೆಂಟಲ್ಲಿ ನಾನು ಎಲ್ಲ ರೀತಿ ರಿಪ್ಲೈನೂ ಕೂಡ ಕೊಡೋಕ್ಕಾಗಲ್ಲ. ಹಾಗಾಗಿ ಈ ವಿಡಿಯೋ ನಿಮಗೆ ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಪೂರ್ತಿಯಾಗಿ ವಿಡಿಯೋ ನೋಡಿ, ಸರಿನಾ? ಶೇರ್ ಮಾಡೋದು ಮರಿಬೇಡಿ, ಲೈಕ್ ಮಾಡೋದು ಕೂಡ ಮರಿಬೇಡಿ. ಬೆಳಗ್ಗೆ 3:30ರಿಂದ 5 ಗಂಟೆ ಒಳಗಡೆನೆ ಇದನ್ನು ಮಾಡಬೇಕು. ಪದೇ ಪದೇ ಕೇಳ್ತೀರಾ, ನನಗೆ 5 ಗಂಟೆ ಮೇಲೆ ಮಾಡ್ಬೋದಾ, ನಾನು 6 ಗಂಟೆ ಮೇಲೆ ಪೂಜೆ ಮಾಡೋದು ಮಾಡಬಹುದಾ, ಇಲ್ಲ ನನಗೆ ಸಂಜೆ ಟೈಮ್ ನನಗೆ ಟೈಮ್ ಸಿಗೋದು ಮಾಡಬಹುದಾ ಅಂತ ಪದೇ ಪದೇ ಕೇಳ್ತೀರಾ. ಖಂಡಿತವಾಗ್ಲೂ ಇಲ್ಲ. ಮಾಡಿದ್ರೂ ಕೂಡ ನಿಮಗೆ ಏನೇ ಪ್ರಯೋಜನ ಆಗೋದಿಲ್ಲ. ಇದನ್ನು ಬೆಳಗ್ಗೆ 3:30ರಿಂದ 5 ಗಂಟೆ ಒಳಗಡೆನೆ ಮಾಡಬೇಕು. 3:30ಗೆ ಎದ್ದರೆ 4ರಿಂದ 5 ಗಂಟೆ ಒಳಗಡೆ ಮಾಡೋಕ್ಕಾಗುತ್ತೆ. ಯಾಕೆಂದರೆ 3:30ಗೆ ಎದ್ದರೆ ಹಾಫ್ ಆನ್ ಅವರ್ ಸ್ನಾನ ಮಾಡಿ 4ರಿಂದ 5 ಗಂಟೆ ಒಳಗಡೆ ಇದನ್ನು ಮಾಡೋಕ್ಕೆ ಸಾಧ್ಯ ಆಗೋದು. ಆದಷ್ಟು ಎಷ್ಟು ಬೇಗ ನೀವು ಎದ್ದೇಳ್ತೀರಾ ಅಷ್ಟು ಬೇಗ ನಿಮ್ಮ ಕೋರಿಕೆಗಳು, ನಿಮ್ಮ ಎಷ್ಟೇ ವರ್ಷದ ಕಷ್ಟಗಳಿದ್ರೂ ಕೂಡ ಹೋಗುತ್ತೆ. ಇದನ್ನು ಮಾತ್ರ ಈ 5 ಮುಖ್ಯವಾದ ಪಾಲನೆನ ನೀವು ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಏನೇ ಕೋರಿಕೆ ಇದ್ದರೂ ಸಕ್ಸಸ್ ಆಗುತ್ತೆ. ಮೊದಲನೇದು ತಲೆ ಸ್ನಾನ. ಖಂಡಿತವಾಗ್ಲೂ ತಲೆ ಸ್ನಾನ ಮಾಡಲೇಬೇಕು. ತುಂಬ ಜನ ಕೇಳ್ತೀರಾ, ನನ್ಗೆ ಹುಷಾರಿಲ್ಲ, ಬೆಳಗ್ಗೆ ಎದ್ದು ತಲೆ ಸ್ನಾನ ಮಾಡೋಕ್ಕಾಗಲ್ಲ, ನನಗೆ ತಲೆನೋವು, ಏನೋ ಒಂದು ಹಲವಾರು ಕಾರಣಗಳನ್ನ ಕೊಡ್ತೀರಾ. ಒಬ್ಬೊಬ್ಬರು ಒಂದೊಂದು ಥರ. ಅದೆಲ್ಲ ಏನೂ ಕೂಡ ಆಗಲ್ಲ. ನಿಮ್ಮ ಕೋರಿಕೆಗಳು ಆಗಬೇಕು ಅಂದರೆ ತಲೆ ಸ್ನಾನ ಮಾಡಲೇಬೇಕು. ಎರಡನೇದು ಮನೆ ಕ್ಲೀನಿಂಗ್. ಮನೆ ಎಷ್ಟು ಕ್ಲೀನಾಗಿ ಇಟ್ಕೋತೀರಾ ಅಷ್ಟು ಕೂಡ ಪಾಸಿಟಿವ್ ಎನರ್ಜಿ ನಿಮ್ಮ ಮನೆ ಒಳಗಡೆ ಇರುತ್ತೆ.
ಪಾಸಿಟಿವ್ ಇದ್ದೆ ಅಂದರೆ ಏನೇ ಒಳ್ಳೆಯದು ನೀವು ಕೇಳಿಕೊಂಡ್ರೂ ಕೂಡ ಅದು ಒಳ್ಳೆಯದಾಗುತ್ತೆ. ಮೂರನೇದು, ನಮ್ಮ ಕೋರಿಕೆ ಯಾರಿಗೂ 11 ದಿನ ಹೇಳಬಾರ್ದು. ಈ ಥರ ಮಾಡ್ಬೋದು ಅಂತ ಹೇಳಿ ನಿಮ್ಮ ಕೋರಿಕೆ ನೀವು ಏನು ಬೆಳಗ್ಗೆ ಎದ್ದು 4 ಗಂಟೆಗೆ ನೀವು ಕೋರಿಕೆ ಬರೆದಿರ್ತೀರಲ್ಲ, ಅದನ್ನು 11 ದಿನ ಹೇಳಲೇ ಹೋಗಬಾರ್ದು. ಏನೇ ಇದ್ರೂ ಕೂಡ ಹೇಳೋಕೆ ಹೋಗ್ಬಾರ್ದು, ಸರಿನಾ? ಇವಾಗ ಏನೋ ಒಂದು ನೀವು ಕೋರಿಕೆ ಮಾಡಿರ್ತೀರ, ಅದನ್ನು ನಾನು ಈ ಥರ ಮಾಡ್ಕೊಂಡಿದ್ದೀನಿ, ಆ ಥರ ಮಾಡ್ಕೊಂಡಿದ್ದೀನಿ, ಇದು ಹಾಗೆ ಆಗುತ್ತೆ ಅಂತ ಹೇಳ್ತೀರ ಅಲ್ವಾ ಯಾರಿಗಾದರೂ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗಳಿಗೆ, ಅದನ್ನು ಹೇಳಲೇಬಾರ್ದು. ಇನ್ನೊಂದು, ನಮ್ಮ ಕೋರಿಕೆ ನಿಯತ್ತಾಗಿರಬೇಕು, ಸರಿನಾ? ಎಷ್ಟೋ ಜನ ಏನಂತಾರೆ ಅಂತ ಹೇಳಿದ್ರೆ, ಈ ಕೋರಿಕೆ ನೋಡೋದ ಹೇಗಾಗುತ್ತೆ, ಒಂದು ಇವಾಗ ನನಗೆ ಕೂತಿದ್ದ ಜಾಗದಲ್ಲೇ 10 ಲಕ್ಷ ಸಿಕ್ಬಿಡ್ಬೇಕು, ಕೂತಿದ್ದ ಜಾಗದಲ್ಲೇ 1 ಲಕ್ಷ ಸಿಕ್ಬಿಡ್ಬೇಕು, ನನಗೆ ಚಿನ್ನ ಸಿಕ್ಬಿಡ್ಬೇಕು, ಮನೆ ಸಿಕ್ಬಿಡ್ಬೇಕು, ಸುಮ್ಮನೆ ಏನೋ ಒಂದು ಬೇಡದವರನ್ನೆಲ್ಲ ಬರೀತೀರ. ಅದನ್ನು ಖಂಡಿತವಾಗ್ಲೂ ಆಗೋದೇ ಇಲ್ಲ, ಸರಿನಾ? ನೀವು ಈ ಥರ ಟೀಕೆ ಮಾಡಿಕೊಂಡು ಬರೆಯೋದ್ರಿಂದ ಏನೂ ಕೂಡ ಆಗೋದಿಲ್ಲ. ನಿಮ್ಮ ಎಷ್ಟೋ ದಿನದ ಕಷ್ಟ, ಎಷ್ಟೋ ದಿನದ ಕನಸು, ಎಷ್ಟೋ ದಿನದ ಏನು ಹೇಳೋದು, ಅದನ್ನೇ ನೆನೆಸ್ಕೋತಾ ಇರ್ತೀರ, ಅದು ಹಾಗೇ ಇರಲ್ಲ ನಿಮಗೆ. ಆ ಥರದನ್ನ ನೆನೆಸ್ಕೋಬೇಕು. ನಮಗೆ ಕೈಗೆ ಎಟ್ಕೋದು ಏನಿದೆ, ನಮ್ಮ ಯೋಗ್ಯತೆ ಏನಿದೆ, ಅದನ್ನು ಮಾತ್ರ ನಾವು ಬರಿಬೇಕು. ಇವಾಗ ನಾವು ಹೌಸ್ ವೈಫ್, ಏನು ಕೆಲಸ ಮಾಡಲ್ಲ, ಮನೇಲೇ ಇರ್ತೀವಿ, ಆದರೂ ಕೂಡ ನನಗೆ ಕೂತಿದ್ದ ಜಾಗದಲ್ಲೇ 10 ಲಕ್ಷ ಸಿಗಬೇಕು ಅಂದರೆ ಸಿಗುತ್ತಾ? ಅದು ಕೇಳೋವಂಥ ವಿಷಯನ? ಖಂಡಿತವಾಗ್ಲೂ ಆಗಲ್ಲ. ಇವಾಗ ನಾವು ಮನೇಲೇ ಕೂತಿರ್ತೀವಿ, ಮನೇಲೇ ದುಡಿಯೋದು ಹೇಗೆ, ನನಗೆ ಕೈ ತುಂಬ ಹಣ ಸಂಪಾದನೆ ಮಾಡೋದು ಹೇಗೆ, ಈ ಥರ ನಿಯತ್ತಾಗಿರೋ ಒಂದು ಕೋರಿಕೆಗಳನ್ನು ನೀವು ಕೇಳ್ಕೊಳ್ಳಿ. ಮತ್ತು ಬೇಡದಿರೋ ಕೋರಿಕೆನ ಕೇಳೋಕ್ಕೆ ಹೋಗ್ಬೇಡಿ, ಅದು ಕೂಡ ಆಗೋಲ್ಲ. ನಿಮಗೆ ಎಷ್ಟು ಏನು ಹೇಳೋದು, ನಿಮಗೆ ಏನು ಬೇಕು, ತುಂಬ ದಿನದಿಂದ ಅದನ್ನು ಆಗ್ತಾ ಇಲ್ಲ, ನನಗೆ ಅದು ಆಗಲೇಬೇಕು, ಕೆಲಸ ಸಿಗ್ತಾಯಿಲ್ಲ, ಏನೋ ಒಂದು ನಿಮ್ಮದು ಏನು ಕಾಡ್ತಾ ಇದೆ ಅದು ನಿಮಗೆ ಸಿಗುತ್ತೆ. ಎಷ್ಟೋ ದಿನ ನಿಮಗೆ ಅಮೌಂಟ್ ಕೊಡಬೇಕು, ಕೊಡ್ತಾ ಇಲ್ಲ ನನಗೆ ಅಂತ ಅವನ್ನೆಲ್ಲ ಬರೀರಿ. ಅವೆಲ್ಲ ನಿಮಗೆ ಎಷ್ಟೋ ದಿನದ ಕನಸುಗಳು, ಕಷ್ಟಗಳು, ನಿಮ್ಮ ಮನೇಲಿರೋ ಕಷ್ಟಗಳು, ಅದನ್ನು ಬರ್ಕೊಂಡೋಗಿ. ಅದನ್ನು ಬಿಟ್ಟು ನನಗೆ ಕೂತಿದ್ದ ಜಾಗದಲ್ಲೇ ಎಲ್ಲ ಆಗಬೇಕು ಅಂದರೆ ಏನು ಕೂಡ ಆಗಲ್ಲ, ನಾವು ಕಷ್ಟಪಡಬೇಕು ಅಷ್ಟೇ. ಐದನೇದು ಬಂದು 11 ದಿನ ಪೂರ್ತಿ ಮಾಡಲೇಬೇಕು. ಹೌದು, ಇದನ್ನು ಮಾತ್ರ ಹೇಳ್ತೀನಿ ನೋಡಿ. ತುಂಬ ಕಮೆಂಟ್ಸ್ ಬರೋದು ಅಂದರೆ ಇದಕ್ಕೇನೆ ನನಗೆ. ಯಾವ ಥರ ಅಂದರೆ, ಸಿಸ್ಟರ್ ನಾನು 4 ದಿನ ಮಾಡಿದೆ, 5ನೇ ದಿನ ಅಲಾರಮ್ ಹೊಡಿನಿಲ್ಲ. ಸಿಸ್ಟರ್ ನಾನೊಂದು 7 ದಿನ ಮಾಡಿದೆ, ಪೀರಿಯಡ್ ಆಗೋದೆ. ಇನ್ನೊಂದು ಸಿಸ್ಟರ್ ನಾನು ಒಂದು 2 ದಿನ ಮಾಡಿದೆ, ಯಾರೋ ಸತ್ತೋದ್ರು, ನಾನು ಹೋಗಲೇಬೇಕು, ಆ ಥರ ಎಲ್ಲ ಕಮೆಂಟನ್ನು ಮಾಡ್ತೀರಾ. ಖಂಡಿತವಾಗ್ಲೂ ಇದೆಲ್ಲ ಆಗುತ್ತೆ. ಅದನ್ನು ಆಗೋದನ್ನ ಮುಂದೆ ತಳ್ಳಿ ನೀವು ಇದು 11 ದಿನ ಕಂಪ್ಲೀಟ್ ಮಾಡಲೇಬೇಕು. 11 ದಿನದಲ್ಲಿ ಮಧ್ಯೆ ಏನಾದರೂ ಮಿಸ್ ಮಾಡಿದ್ರೆ ಅದು ನಿಮಗೆ ನಡೆಯೋಲ್ಲ, ಸರಿನಾ? ಅದು ಪೂರ್ತಿ ಮಾಡಿದ್ರೆ ಮಾತ್ರ ನಡೆಯೋದು. ಇದನ್ನು ನಾನು ಪದೇ ಪದೇ ಎಲ್ಲರಿಗೂ ಹೇಳೋಕ್ಕಾಗಲ್ಲ. ತುಂಬ ಜನ ಅಂದರೆ ತುಂಬ ಕಮೆಂಟ್ಸ್ನ ಮಾಡ್ತಾಯಿದ್ದೀರಾ, ಅದಕ್ಕೋಸ್ಕರ ಇದನ್ನು ನಾನು ಪೂರ್ತಿ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, ಕೇಳ್ಕೊಳ್ಳಿ. 11 ದಿನ ಪೂರ್ತಿಯಾಗಿ ಮಾಡಲೇಬೇಕು. ಅಲಾರಮ್ ಮತ್ತು ಪೀರಿಯಡ್ಸ್ ಅದನ್ನೆಲ್ಲ ಕಾರಣ ಆಗಿ ಇಟ್ಕೋಬೇಡಿ. ಫಸ್ಟು ನೀವು ಮಾಡಬೇಕಾ, ಮೇನ್ ಸೆಟ್ ಆಗಿಬಿಡಿ ಫಸ್ಟು, ಸರಿನಾ? ಏನೋ ನಾನು ಹೇಳಿದ್ನಲ್ಲ ಅಂತ ಜೋಶಲ್ಲಿ ಒಂದೆರಡು ದಿನ ಮಾಡಿಬಿಟ್ಟು ಮಧ್ಯೆ ನಿಲ್ಸೋಕ್ಕೆ ಹೋಗಬೇಡಿ. ಭಯದಿಂದ ಭಕ್ತಿಯಿಂದ ನಾನು ಇಷ್ಟು ಗಂಟೆಗೆ ಎದ್ದೇಳಲೇಬೇಕು, ನನ್ನ ವಿಶ್ ಆಗಲೇಬೇಕು, ಈ ಕೆಲಸ ನಾನು ಮಾಡಿಸ್ಕೊಳ್ಳೇಬೇಕು, ನನ್ನ ಕೈಲಿ ಆಗುತ್ತೆ ಅಂತ ಮೈಂಡ್ ಫಸ್ಟು ನೀವು ಫಿಕ್ಸ್ ಮಾಡ್ಕೊಳ್ಳಿ. ನಂತರ ನೀವು ಸ್ಟಾರ್ಟ್ ಮಾಡಿ ಇದನ್ನು ಮಾಡೋಕ್ಕೆ. ಯಾಕಾಗಲ್ಲ ಅಂತ ಹೇಳ್ತೀನಿ, ನನ್ನ ಕೈಲಾದ ಮೇಲೆ ನಿಮ್ಮ ಕೈಲಾಗಲ್ವಾ? ನಾನು ಮಾಡ್ತೀನಿ, ನೀವು ಮಾಡ್ಬೋದಲ್ವಾ? ಎಲ್ಲರ ಕೈಲೂ ಆಗುತ್ತೆ, ಸಾಧ್ಯವಾಗಿದ್ದೆ. ಆದರೆ ನಮ್ಮ ಮೈಂಡನ್ನ ನಮ್ಮ ಕೈಯಲ್ಲಿ ಇಡ್ತಾ ಇಟ್ಕೋಬೇಕು, ಆವಾಗ ಮಾತ್ರ ಎಲ್ಲನೂ ಕೂಡ ಸಾಧ್ಯ ಆಗುತ್ತೆ. ಏನು ಆಗಲ್ಲ ಅಂದರೆ ಆಗೋದೇ ಇಲ್ಲ. ಇವಾಗ ಎಷ್ಟೋ ಹೆಣ್ಮಕ್ಳಿಗೆ ಪೀರಿಯಡ್ಸ್ ಮಂತ್ಲಿ ಆಗೋದು ಗೊತ್ತಿರುತ್ತೆ ಅಲ್ವಾ, ಮತ್ತೆ ಏನಕ್ಕೆ ಸ್ಟಾರ್ಟ್ ಮಾಡ್ತೀರಾ? ಒಂದೆರಡು ದಿನ ಬೇಗನೂ ಆಗ್ಬೋದು, ಒಂದೆರಡು ದಿನ ಲೇಟು ಆಗ್ಬೋದು. ಹಿಂದೆ ತಿಂಗಳಲ್ಲಿ ಹಿಂದೆ ಮುಂದೆ ಎಲ್ಲರಿಗೂ ಇದ್ದಿದ್ದೆ ಅಲ್ವಾ? ಅವಾಗ ಹೇಗೆ ಮಾಡ್ತೀರಾ? ಒಂದು 7 ದಿನ 8 ದಿನ ವೇಟ್ ಮಾಡಿ, ಪೀರಿಯಡ್ಸ್ ಆದಮೇಲೆ ಮಾಡಿ. ಮತ್ತೆ ಏನಕ್ಕೆ ವೇಸ್ಟ್ ಮಾಡ್ಕೊಡ್ತೀರಾ ದಿನಗಳನ್ನು? ನೀವು ಎದ್ದಿದ್ದು ಮಾಡಿದ್ದು ಎಲ್ಲ ಯಾಕೆ ವೇಸ್ಟ್ ಮಾಡ್ಕೋತೀರಾ? ಪೀರಿಯಡ್ಸ್ ಆದಮೇಲೆ ನೀವು ಕಂಪ್ಲೀಟ್ ಮಾಡಿ, ಕ್ಲಿಯರ್ ಎಲ್ಲ ಆದಮೇಲೆ ಕಂಪ್ಲೀಟ್ ಮಾಡ್ಕೊಂಡು ಹೋಗಿ ಎಲ್ಲನೂ ಕೂಡ ಕರೆಕ್ಟ್ ಆಗುತ್ತೆ. ಮತ್ತು ಯಾವ ಥರ ಬರಿಬೇಕು ಸಿಸ್ಟರ್, ನನಗೆ ಗೊತ್ತಾಗ್ತಾ ಇಲ್ಲ ಅಂತಲೂ ಕೇಳ್ತಾ ಇದ್ದೀರಾ ಪಾಪ ಪೂರ್ತಿಯಾಗಿ. ಅದಕ್ಕೋಸ್ಕರ ನಾನು ಹೇಳ್ತೀನಿ ನೋಡಿ. ಫಸ್ಟ್ 786 ಅಂತ ಬರ್ಕೊಳ್ಳಿ. ಸುಮ್ಮನೆ ನಾನು ಒಂದಿಷ್ಟು ಹೇಳಿರ್ತೀನಿ, ಅದನ್ನು ಒಂದೇ ಕೋರಿಕೆನ 11 ದಿನವೂ ಬರೀಬೇಕು. ದಿನ ಒಂದೊಂದು ಕೋರಿಕೆ ಬರೆಯೋದಲ್ಲ, ಒಂದೇ ಕೋರಿಕೆ ದಿನಕ್ಕೆ ಒಂದೇ ಸಾರಿ 11 ದಿನ ಬರಿಬೇಕು. ಮತ್ತೆ ಕೇಳ್ತೀರಾ ಎಷ್ಟು ಸಾರಿ ಬರಿಬೇಕು ಅಂದರೆ ಒಂದೇ ಸಾರಿ ಬರಿಬೇಕು ಸಾಕು. ಅದನ್ನು ಮೇಲೆ 786 ಅಂತ ಬರೆದು ನನಗೆ ನನ್ನ ಸಾಲ ಬೇಗ ತೀರಬೇಕು, ಮತ್ತು 786+ ಅಂತ ಬರಿಬೇಕು. ಯಾಕೆಂದರೆ ಪ್ಲಸ್ ಅನ್ನೋದು ಆಗುತ್ತೆ ಅಂತ ಒಂದು ಸಂಕೇತ, ಸರಿನಾ? ಆಗುತ್ತೆ, ಏನೇ ಹೇಳಿದ್ರು ಕೂಡ ಅದು ಪ್ಲಸ್ ಸೇರುತ್ತೆ ನಮಗೆ ಅಂತ. ನಾವು ಏನೇ ಕೋರಿಕೆ ಬೇಡ್ಕೊಂಡಿದ್ರು ಕೂಡ ಅದು ನಮಗೆ ಆಗುತ್ತೆ ಅನ್ನೋ ಇದು, ಸರಿನಾ? ಮತ್ತು ಏನೋ ಒಂದು ನನಗೆ ಹಣ ಮತ್ತು ಡ್ಯಾಶ್ ಹಾಕಿದ್ದೀನಿ, ಅವರ ಎಷ್ಟು ಹಣ ಕೊಡಬೇಕು, ಅವರ ಹೆಸರು ಅಷ್ಟನ್ನು ಬರೀಬೇಕಾಗುತ್ತೆ. ಹಣ ಯಾರಾದರೂ ನಿಮಗೆ ಕೊಡಬೇಕು ಅಲ್ವಾ, ಅವರು ಬೇಗ ಕೊಡಬೇಕು ಅಂದರೆ ಏನು ಮಾಡ್ತೀರಾ ಅಂದರೆ ನನಗೆ ನನ್ನ ಹಣ, ಅವರ ಹೆಸರು ಮತ್ತು ಎಷ್ಟು ಕೊಡಬೇಕು, ಒಂದು 5 ಲಕ್ಷನೋ 2 ಲಕ್ಷನೋ 1 ಲಕ್ಷನೋ ಎಷ್ಟೋ ಸಾವಿರನೋ ಎಷ್ಟೋ ಬರೆದ್ಬಿಟ್ಟು ಮತ್ತು ಇವರು ಬೇಗ ಕೊಡಬೇಕು 786+ ಅದನ್ನು 11 ದಿನ ಬರಿಬೇಕಾಗುತ್ತೆ. ಏನೇ ಒಂದು ಫಸ್ಟ್ ದಿನದ ವಿಷಯ ಏನಿದೆ ಅದನ್ನು ಬರೆದು ಲಾಸ್ಟ್ 11 ದಿನನೂ ಒಂದೇ ವಿಷಯನ ಬರಿಬೇಕು. ದಿನಕ್ಕೆ ಒಂದು ಸಾರಿ ಮಾತ್ರ 3-4 ಗಂಟೆಯಿಂದ 5 ಗಂಟೆ ಒಳಗಡೆನೆ ಬರಿಬೇಕು ಇದನ್ನು, ಸರಿನಾ? ಇಷ್ಟನ್ನು ಮಾಡ್ಕೊಂಡು ಹೋದರೆ ತುಂಬ ಅಂದರೆ ತುಂಬ ಜನಕ್ಕೆ ಒಳ್ಳೆಯದಾಗಿದೆ, ನನಗೂ ಕೂಡ ಒಳ್ಳೆಯದಾಗಿದೆ. ಇದು 5 ಪಾಲಿಸ್ಕೊಂಡು ಹೋದರೆ ಎಲ್ಲನೂ ಕೂಡ ಒಳ್ಳೆಯದಾಗುತ್ತೆ, ಸರಿನಾ? ಏನು ಕೂಡ ನನಗೆ ಆಗಿಲ್ಲ ಅನ್ನೋ ಮೂಮೆಂಟ್ಸ್ ಏನಾದರೂ ಸಿಕ್ಕಿದೆ ಅಂತ ಹೇಳಿದ್ರೆ ನೀವು ಕರೆಕ್ಟಾಗಿ ಮಾಡಿದಿರೋ ಮಾಡಿಲ್ವೋ ಅನ್ನೋದನ್ನ ನೀವು ಮಾಡ್ಕೊಳ್ಳಿ. ಎದ್ಬಿಟ್ಟು ಏನೋ ಮಾಡಬೇಕಲ್ಲ ಅಂತ ನಿದ್ದೆ ಕಣ್ಣಲ್ಲೇ ಸ್ನಾನ ಮಾಡ್ಕೊಳ್ಳೋದು, ನಿದ್ದೆ ಕಣ್ಣಲ್ಲೇ ಹೋಗಿ ಬರೆದು ಬಿಡೋದು, ಬರೆದ ತಕ್ಷಣ ಆಯ್ತಲ್ಲಪ್ಪ ನನ್ನ ಕೆಲಸ ಹೋಗಿ ಮತ್ತೆ ಮಲ್ಕಟ್ತೀನಿ ಎಷ್ಟೊತ್ತಿಗೆ ಅಂದ್ಕೊಂಡು ಹೋಗಿ ಮಲ್ಕೊಬಿಡೋದು, ಅದೆಲ್ಲ ಹಾಗಲ್ಲ. ಎದ್ದೇಳ್ತಿದ್ದೀರಲ್ಲ, ಸ್ನಾನ ಮಾಡ್ತಿದ್ದೀರಲ್ಲ, ಏನು ನೀವು ರಾತ್ರಿನೇ ಎಲ್ಲ ಕೆಲಸ ಮಾಡಿ ಮುಗಿಸಿ ಕ್ಲೀನ್ ಮಾಡಿ ಇಟ್ಕೋಬೇಕು. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಏನು ಮಾಡಬೇಕು ನೀವು? ಸಾಂಬ್ರಾಣಿ ಆಗಬೇಕಾ, ಗಂಧದ ಕಡ್ಡಿ ಹಚ್ಬೇಕಾ, ಪೂಜೆ ಮಾಡಬೇಕಾ, ನಮಾಜ್ ಮಾಡಬೇಕಾ, ನಿಮ್ಮ ಮನೇಲಿ ಏನು ಮಾಡ್ತೀರಾ ಆ ನಂಬಿಕೆನ ಮಾಡಿ ಮಾಡಿ ಒಂದು 5ರಿಂದ 10 ನಿಮಿಷ ಅದನ್ನು ಬರೆದ್ಬಿಟ್ಟು ಹಾಗೆ ಫೀಲ್ ಮಾಡ್ಕೊಳ್ಳಿ. ಏನಂತಾರ ಅಂದರೆ ಇದು ನನಗಾಗಬೇಕು, ನಿಮ್ಮ ಕಷ್ಟ ಏನಿದೆ ನಿಮ್ಮ ಮನಸಾರೆ ಹೇಳ್ಕೊಳ್ಳಿ, ನಿಮ್ಮ ಕಷ್ಟಗಳು ಏನಿದೆ ಖಂಡಿತವಾಗ್ಲೂ ಎಲ್ಲನೂ ಕೂಡ ನಿರ್ವಹಿಸುತ್ತೆ. ಅವತ್ತು ಟೈಮ್ ಏನಿದೆ ಆಗಿನ ಟೈಮು ತುಂಬ ಅಂದರೆ ತುಂಬ ಒಳ್ಳೆ ಟೈಮ್ ಅದು. ಆ ಟೈಮಲ್ಲಿ ಒಂದು 10 ನಿಮಿಷ ಕೂತ್ಕೊಳ್ಳಿ, ಕಣ್ಣು ಮುಚ್ಕೊಂಡು ಕೂತ್ಕೊಂಡು ನಿಮ್ಮ ಕಷ್ಟ ಏನೆಲ್ಲ ಇದೆ, ನಿಮಗೆ ಅಳು ಬರುತ್ತಾ ಹತ್ಬಿಡಿ, ನಿಮಗೇನು ಬೇಜಾರಿದೆಯಾ ಎಲ್ಲನೂ ಕೂಡ ನೀವು ಕೇಳ್ಕೊಳ್ಳಿ, ಎಲ್ಲನೂ ಕೂಡ ಒಳ್ಳೆಯದಾಗುತ್ತೆ. ಹೀಗೆ ಜನಗಳ ಹತ್ರ ಹೇಳಿದ್ರೆ ಏನೂ ಕೂಡ ನಿಮಗೆ ಪ್ರಯೋಜನ ಇಲ್ಲ. ಈ ಥರ ನೀವು ಬೆಳಗ್ಗೆ ಬೇಗ ಎದ್ದು ಹೇಳ್ಕೊಳ್ಳೋದ್ರಿಂದ ಎಲ್ಲನೂ ಕೂಡ ಸಕ್ಸಸ್ ಆಗೇ ಆಗುತ್ತೆ. ಇದನ್ನು ಮಾಡಿ ನೋಡಿ, ನನಗೆ ಹೇಳಿ ಕಮೆಂಟ್ ಮಾಡಿ ಆಗಿಲ್ವೋ ಆಗುತ್ತೋ ಅನ್ನೋದನ್ನ. ಆದರೆ ಜಾಸ್ತಿ ನಂಬಿಕೆ ಇಡಬೇಕು, ಅದೊಂದೇ ಹೇಳೋದು. ನಂಬಿಕೆ ಇಟ್ಟು ಮನಸಾರೆ ಮಾಡಿ. ನಾನು ಹೇಳಿದ್ದೀನಿ ಅನ್ನೋದಕ್ಕೋಸ್ಕರ ಮಾಡೋಕ್ಕೆ ಹೋಗಬೇಡಿ, ಇಲ್ಲ ಆಗುತ್ತೋ ಆಗಲ್ವೋ ಅನ್ನೋಕ್ಕೂ ಕೂಡ ಟ್ರೈ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಆಗುತ್ತೆ, ಮನಸಾರೆ ನಂಬಿಕೆ ಇಟ್ಟು ಮಾಡಿ.